ಅಲ್ಲಲ್ಲಿ ಮೆಲ್ಕ ಬಾ, ತೊಯ್ಸ್ಕೊಂಡರ ಬಂದಿದ್ದಿ, ಕಲ್ ಬ್ಯಾರೆ ಜಾರ್ತಾವು, ಎಡಿ ಬಿದ್ದಿದ್ದಿ ಅಂತಂದ್ರ ನನಗರ ಹೇಳಾಕ ನೀನ ಒಬ್ಬಾಕಿ ಹೆಂಡ್ತಿ.
ಹೌದು ಹೌದು, ನನಗೇನೋ 30 ಮಂದಿ ಅದಾರ ನೋಡ್ ಗಂಡುಗಳು. ಅಲ್ಲ, ಈ ಮಳಿ ಹತ್ತತ್ತ ಅಂತಂದ್ರ ನೀವೇನೋ ಗಂಡ್ಮಕ್ಳು ಸ್ವೆಟರು ಸಾಕ್ಸ್ ಹಾಕೊಂಡು ಬೆಚ್ಚಗ ಕುಂತ ಬಿಡ್ತೀರಿ. ಈ ಹೆಣ್ಮಕ್ಳ ಕಷ್ಟ ನಿಮಗರ ಏನು ಗೊತ್ತೈತಿ ನೋಡ್ರಿ. ಈಗ ಮಳಿ ಬರಾಕತ್ತು ಅಂತಂದ್ರ ಹೊರಗೆ ಹಾಕಿದ್ದ ಅರ್ಬಿನ ಒಳಗ್ ತಂದಿಡೋದು, ಮತ್ತೊಂದಿಟ್ಟು ಬಿಸಿಲಾತು ಅಂತಂದ್ರ ನಾಳೆ ಹಾಕೊಳಕ ಬೇಕು ಅಂತ ಹೇಳಿ ಈ ಅರ್ಬಿ ಒಯ್ದು ಬಿಸಿಲಾಗ ಹಾಕೋದು. ಇದ ಹಣೆ ಬರ್ನ, ಒಳಗಿಂದ ಹೊರಗ ಹೊರಗಿಂದ ಒಳಗ ಅಡ್ಡಾಡಿ ಅಡ್ಡಾಡಿ ಸೊನ್ನೆ ಆಗಿ ಹೊಕ್ಕೇವ್ ನಾವು. ಮಳೆಗಾಲ ಹತ್ತಂತಂದ್ರ ಇದೊಂದು ಸಮಸ್ಯೆನ ನಮಗ. ನಿಮಗ ಹೇಳಿದ್ನೇನಿಲ್ಲ, ಮೊನ್ನೆ ತಗಡಿನ ಚಾಟಿಗೆ ಒಂದಿಟ್ಟು ತಂತಿ ಕಟ್ಟಿಬಿಡ್ರಿ, ಎಲ್ಲರಿಗೂ ಒಣಕಾಕತಿ ಆಕತಿ ಅಂತಂದ್ರ ನೀವೆಲ್ ಕಟ್ತೀರಿ? ನಮಗ್ ಹರ್ಕತ್ತಾದ್ರ ನಾವ ಕಟ್ಕೋಬೇಕು.
ಸಿಟ್ಯಾಕೆ ಸಿಟ್ಯಾಕೆ ನನ್ನ ಜಾಣೆ, ಇಟ್ಟೇನಿ ನಿನ್ನ ಮ್ಯಾಲೆ ನನ್ನ ಪ್ರಾಣ.
ಏ ಸಾಕ್ ಸರಿ ರೀ, ಇಂಥದಕ್ಕೆ ಏನು ಕಮ್ಮಿ ಇಲ್ಲ.
ನೋಡ್ ನೋಡ್, ನಿನಗ ಗಂಡನ ಮ್ಯಾಲೆ ಒಟ್ಟ ಪ್ರೀತಿ ಇಲ್ಲ ಇಲ್ಲ. ಅಲ್ಲ, ಮಳೆಗಾಲ ದಿನ ಥಂಡಿಗೆ ಹೊಟ್ಟೆ ಹಸಿತೈತಿ, ಏನಾರ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ, ಮಿರ್ಚಿ, ಬಜ್ಜಿ ಇಂಥವು ಸುಡು ಸುಡವು ಮಾಡಿ ಗಂಡಗ ಶುಂಠಿ ಕಾಡಿ ಮಾಡ್ಕೊಡ್ಬೇಕು ಅಂತ ಹೇಳಿ ಒಟ್ಟ ತಲೆಯಾಗ ಬರಂಗಿಲ್ಲ ನೋಡ್ ನಿನಗ.
ಓಹೋ, ಇದೆಲ್ಲ ಬೆಳ್ಳುಳ್ಳಿ ಚುಮ್ಮರಿ ಸಂಬಂಧನ ಪೀಟಿಕೆ ಹಾಕಕತ್ತಿದ್ದು.
ಅಯ್ಯ ಮಾರೈತಿ, ತಂದಿ ದಿನಕ್ಕ ಹೊಟ್ಟೆ ಭಾಳ ಹಸಿತೈತಿ, ಹೋಗ್ ಹೋಗು, ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಚಲೋತ್ನಂಗ ಚುಮ್ಮರಿ ಹಚ್ಚು. ಮೊನ್ನೆ ಸಂತ್ಯಾಗ ಮಿರ್ಚಿ ಮೆಣಸಿನ್ಕಾಯಿ ತಂದಿದ್ ನೋಡು, ಒಂದೆರಡು ಮಿರ್ಚಿ ಮಾಡು, ಚಲೋತ್ನಂಗ ಶುಂಠಿ ಏಲಕ್ಕಿ ಲವಂಗ ಜಜ್ಜಿ ಹಾಕಿ ಶುಂಠಿ ಕಾಡಿ ಮಾಡ್ಕೊಂಬಾ. ಇಷ್ಟು ತಿಂದು ಕುಡಿದು ನಿನಗ ದಿನ ತಂತಿ ಬೇಕಂದೆಲ್ಲ, ಎಷ್ಟುದ್ ಬೇಕು ಅಷ್ಟುದ ತಂತಿ ಕೊಡ್ತಾನೆ ಅಂತ. ಆಮೇಲೆ ಇವನ್ನ ಅರ್ಬಿ ಒಣಾಕುವಂತಿ.
ಹ್ಞೂ, ಮಾಡ್ಕೊಂಬರ್ತೀನಿ ತಡ್ರಿ. ಮಿರ್ಚಿ ಹಿಟ್ಟಿಗೆ ಸ್ವಲ್ಪ ಕಾಸಿ ಎಣ್ಣೆ ಹಾಕಿದೆ, ಒಂದೀಟ ಚಿಟಕಿ ಸೋಡಾನು ಹಾಕೀನಿ, ಅಂದ್ರ ಪಳ್ಳಗ ಉಬ್ಕೊಂಡು ಬರ್ತಾವು. ಮಿರ್ಚಿ ಹಿಟ್ಟು ಕಲಸೋದಾತು. ಅಲ್ಲ, ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಬೇಕಂತಂದ್ರ ಬೆಳ್ಳುಳ್ಳಿನ ಇಲ್ಲಲ್ಲೇವ. ಹೆಂಗೆ ಮಾಡ್ಲಿ? ಆ ತಡಿ, parakka ನ ಮನೆ ಮಠ ಹೋಗಿ, ಹೆಂಗಂದ್ರು ಕರ್ಬೇವಿನ ಗಿಡನ ಐತೆ, ಒಂದೆರಡು ಕಡ್ಡಿ ಕರ್ಬೇವು ಒಂದೆರಡು ಬೆಳ್ಳುಳ್ಳಿ ಇಸ್ಕೊಂಡ ಬಂದ್ಬಿಡ್ತಾನೆ. ಯವ್ವ, ಇಂಥ ಮಳ್ಯಾಗ ಅದು ರೋಡ್ ನೋಡಿಯವ ರಾಡಿ ತುಂಬೈತಿ. parakka ನ ಮನೆ ಮಠ ಹೋಗಿ ಬೆಳ್ಳುಳ್ಳಿ ಇಸ್ಕೊಂಬರೋದ್ರಾಗ ಅಂತಂದ್ರ ಕಾಲ್ ಜಾರ್ ಬಿದ್ದು ಸೊಂಟ ಗಿಂಟ ಮುರ್ಕೊಂಡು ಜೀವ್ ಗೀವ್ ಹೋತು ಅಂತಂದ್ರ ಏನ್ ಮಾಡೋದೈತಿ? ಆಮೇಲೆ ಬೆಳ್ಳುಳ್ಳಿ ಚುಮ್ಮರಿ ತಿನ್ನೋರು ಯಾರು? ಬೇಡ ಯವ್ವ, ಅಲ್ಲಿ ಮಠ ಏನ್ ಹೋಗಾಕ್ ಹೋಗ್ಲಿ. ಇಲ್ಲಿ ಶಾರಕ್ಕನ ಮನ್ಯಾಗ ಎರಡು ಬೆಳ್ಳುಳ್ಳಿ ಇಸ್ಕೊಂಡು ಹೋಗ್ಬಿಡ್ತಾನೆ. ಶಾರಕ್ಕ, ಶಾರಕ್ಕ, ಈಕಿಗೇನೇವ ನಾವದ್ರಿದ್ರ ಕಿವಿನ ಕೇಳವಲ್ದು. ಶಾರಕ್ಕ, ಶಾರಕ್ಕ, ಯಾರು ಮಲ್ಲವಕ್ಕನ? ಅಯ್ಯ ಅಲ್ಲ ಇವ, ಈ ಪರಿ ಮಳಿ ಸರಿಯಾಕತೈತಿ, ಹೊರಗ ನಿಂತು ಒದ್ರಾಕತ್ತಿಯಲ್ಲ, ಒಳಗರ ಬರ್ಬೇಕ ಬೇಡ? ಇವ ಏನ್ ಮಾಡ್ತಿದಿ, ಮಳಿ ಬೇರೆ ಜೋರೈತಿ, ಕಾಲ್ ಬೇರೆ ರಾಡಿಯಾಗಿದ್ವು, ಏನ್ ಒಳಗ್ ಬಂದು ರಾಡಿ ಮಾಡೋದೇನೈತಿ? ಅಲ್ಲ ಶಾರಕ್ಕ, ಒಂದೆರಡ ಬೆಳ್ಳುಳ್ಳಿ ಇದ್ರು ಕೂಡ. ಅಲ್ಲ ಮಲ್ಲಕ್ಕ, ಇಂಥ ಮಳ್ಯಾಗ ಬೆಳ್ಳುಳ್ಳಿ ಕೇಳ್ಕೊಂಬಂದಿಯಲ್ಲಿವ, ಮಳಿ ನಿಂತ ಮೇಲಾರ ಬರ್ಬೇಕ ಬೇಡ? ಇವ ಇಲ್ ಬಿಡ ಇವ, ಮಳಿ ನಿಂತ ಮೇಲೆ ಬರ್ಬೇಕು ಅಂತಂದ್ರ ಇದರ ಮಳಿ ನೋಡ್ಲಿ 6 ದಿನ ಆಯ್ತಂತ. ಅದೆಂತದು ಆರೆಂಜ್ ಅಲರ್ಟ್ ಅಂತ. ಮಳಿ ನಿಲ್ಲಂಗಿನ ಇಲ್ಲ ಅಂತಂದ್ರು. ಮತ್ತ ನಮ್ಮ ಮನೆಯವ್ರಿಗೆ ಬೇರೆ ಬೆಳ್ಳುಳ್ಳಿ ಚುಮ್ಮರಿ ತಿನ್ನಂಗಾಗಿತ್ತು. ಚುಮ್ಮರಿ ಅಂತಂದ್ರ ಬೆಳ್ಳುಳ್ಳಿ ಇಲ್ದನ್ನಾರ ಹೆಂಗ್ ಹಚ್ಲಿ? ಮೊನ್ನೆ ಸಂತ್ಯಾಗರ ತಂದಿದ್ದಿಲ್ವ, ಹಸಿ ಗಡ್ಡಿದ್ವು ಅಂತ ಹೇಳಿ ಬಿಟ್ಟು ಬಂದಿದ್ದೆ. ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ ಕೇಳಿದ್ರಾತಂತ ಹೇಳಿ ಬಂದೆ. ಜಲ್ದಿನ ಕೊಡ. ಅಷ್ಟೇನ? ಕೊಡ್ತಾನ ಬಾ. ಇತ್ತಾಗರ ಬಾ, ಚಾಟಿಗೆ ನಿಲ್ಲ, ಹನಿ ಸಿಡಂಗಿಲ್ಲ ಈ ಕಡೆ.
ಯವ್ವ ತಾಲಕ, ನನಗೊಂದಿಟ್ಟು ತಡಬೇಕಾಗಿತ್ತೆ, ಒಂದೆರಡು ಕದ್ದಿಗಳ.
ಅಯ್ಯ ಅಕ್ಕಿಲಕ್ಕ, ನಮ್ಮ ಮನೆಗೆ ಯಾವ ತತ್ತಿ ನೋಡಿದ್ದೆ ಇವ? ನಾವು ತತ್ತಿ ಗಿತ್ತಿ ತಿನ್ನಂಗಿಲ್ಲ ಇವ, ಕೋಳಿನೂ ಸಾಕಿಲ್ಲ ಏನಿಲ್ಲ. ನಮ್ಮ ಮನೆಗೆ ತತ್ತಿ ಕೇಳ್ಕೊಂಬಂದಿಲ್ಲ ಇವ. ಹೋತ್ ಹೋತನ. ಶಾಂತಂ ಪಾಪಂ ಶಾಂತಂ ಪಾಪಂ. ಹಗ್ಗ ನೀನ ಶರಕ್ಕ ಯವ್ವ, ಅಕ್ಕಿ ತತ್ತಿ ಕೇಳ್ಕೊಂಬಂದಿಲ್ಲ, ಅಕ್ಕಿಗೆ ಕರ್ಬೇವಿನ ತತ್ತಿ ಅಂದಲ್ಲ, ಕರ್ಬೇವಿನ ಕಡ್ಡಿ ಅಂತ ಒಂದೆರಡು ಕರ್ಬೇವಿನ ಹೆಸರು ಕೊಟ್ಟು ಕಳ್ಸು. ಹಂಗ ನಾನು ತತ್ತಿ ಅಂತ ಹೇಳಿ ಹೆದರಿ ಬಿಟ್ಟಿದ್ನವ ಯವ್ವ. ತರ್ತಾನೆ ಅಂತಡಿ.
ಅಯ್ಯೋ ಮೂಲಕ, ನಾನು ತತ್ತೆ ಅಂತತ್ತೆ ಅಂದೇನೆ, ಅಕ್ಕಿಗೆ ತೇತೇಲದೆ ಅದೇನೋ ಅಂತಾರಲ್ವ, ತಿನ್ನಾಕ ಹೋಗೋದಕ್ಕೆ ತತ್ತ ಅಂತೇಳಿ ಹಂಗೈತ್ ನೋಡ್ ಬಾಯ್. ಅಲ್ಲ, ನಾನು ಕೈ ತಂದಿರ್ತೇನೆ, ನಿಮಗೆ ಕಿವಿ ಐತೈತ್, ನಂಗೆ ಕೇಳಿಯಂಗಿಲ್ಲ.
ಯವ್ವ ತೊದಲೇಶ್ವರಿ, ಸುಮ್ಮನೆ ಕುಂದರು, ಈಕಿ ತಲೆ ತಂದಿತ್ತಾಳಂತ ನೋಡಿಲಿ. ನೀನು ಹಿಂಗ ತೊದಲ ಬದಲ ಮಾತಾಡ್ಕೊಂತ ಹೋದಿ ಅಂತಂದ್ರ ನಿಂದ ಆಧಾರ್ ಕಾರ್ಡ್ ನಿನ್ ಹೆಸರು ಅಖಿಲಾಂಡೇಶ್ವರಿ ಹೋಗಿ ತೊದಲೇಶ್ವರಿ ಮಾಡ್ಬೇಕಾಕತಿ. ನೋಡಿಲಿ, ಒಂದ್ ಕೆಲಸ ಮಾಡು, ನಾಳಿಂದ್ರ ಹುಡುಗರು ಆಟ ಆಡ್ತಾವಲ್ಲ ಗುಂಡ, ಆ ಗುಂಡಾನ ನಾಲ್ಗಿ ಕೆಳಗಿಟ್ಟುಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡು.
ಅಲ್ಲ ಮಲ್ಕ, ನಾಲ್ಗೆ ಕದಗ ಗುಂಡ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಾಲ್ಗೆ ಕರೆಕ್ಟ್ ಆಗತ್ತೆ ನಂದು.
ಹೂನ ಅಖಿಲಕ್ಕ, ಗುಂಡ ಇಟ್ಕೊಂಡು ಪ್ರಾಕ್ಟೀಸ್ ಮಾಡು. ಮತ್ತ ನೋಡಿಲಿ, ಗುಂಡ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋ ಮುಂದ ಅಪ್ಪಿ ತಪ್ಪಿ ಗುಂಡ ನುಂಗಿ ಗಿಂಗಿ ಶಟದ್ ಗಿಟದ್ ಹೋಗಿದಿ, ಹುಷಾರಿಂದ ಪ್ರಾಕ್ಟೀಸ್ ಮಾಡು.
ಹೌದೌದು, ನೀ ಎಲ್ದು ಕಣ್ಣೆ ಐತ್ ನೋಡು, ಗುಂಡಾನು ಜಾಸ್ತಿ ಇರ್ತತೆ, ಬಾಗಿ ತಂದಾಗ ಗುಳುಂ ಅಂತೇಳಿ ಒಳಗೆ ಹೋಗುತ್ತಂತಂದ್ರೆ ಏನ್ ಮಾಡೋದೈತಿ? ಬ್ಯಾಟ ಯವ್ವ, ನಾಲ್ಗೆ ಹಿಂಗ ಇದ್ರೆ ಇವೆಲ್ದಾಕ ನಂಗೂ ಗಂಡ ಮಕ್ಕಳು ಅಂತೇಳಿ ಅದಾವು ನೋಡಿ. ಜೀವನಕ್ಕಿಂತ ನಾಲಿಗೆ ಮುಖ್ಯ, ತೊದಲ್ಕಂತ ಇದ್ರು ಸಾಕೊಂಡು ಆರಾಮ್ ಇರ್ಬೋದು. ಓಯ್, ನಿಮ್ಗ ಸ್ವಲ್ಪ ಅರ್ಥ ಮಾಡ್ಕೊಂಡು ನನ್ನ ಮಾತನ್ನ ತಿಳ್ಕೊಯ್.
ಮಲ್ಲಕ್ಕ, ಅಖಿಲಕ್ಕ, ತಗೋರ್ವ ಬೆಳ್ಳುಳ್ಳಿ ಮತ್ತ ನಾಳೆ ಸಂತಿತ್ತು ಅಂತ ಹೇಳಿ ಸ್ವಲ್ಪ ಇದ್ವ, ಎರಡು ತಗೊಂಬಂದ ನೋಡು. ತಗೋರೆ.
ಬರ್ತೇನೆ ತಳಕ.
ಹಾ, ಬರ್ತಾನ ತಗೋರ ಸರಕ್ಕ. ಹೋದ್ಲ ಏನ್ ಮಾಡಿದ್ಲ ಏನಿಗೆ ಇಲ್ಲಿ ಹಿಂದೆ ನಿಂತತೆ ಏನವ ಇವ. ನಾ ನೋಡಿದ್ರ ಗಿರ್ಜಕ್ಕರ್ ಮನೆಗೆ ಹೋಗಿ ಒಂದೆರಡು ಪುಟಾಣಿ ಬ್ಯಾಳಿ ಒಣ ಕೊಬ್ಬರಿ ಇಸ್ಕೊಂಡು, ಹಂಗ ಮುಂದೆ ಪಾತಿಮಕ್ಕರ ಮನೆಗೆ ಹೋಗಿ ಒಂದೆರಡು ಶೇಂಗಾ ಇಸ್ಕೊಂಡು ಹೋದ್ರತಂತ ಮಾಡೀನಿ. ಈಗ ಒಬ್ಬಾಕಿ ಹಿಂಗ ಹೊರಗೆ ನಿಂತ ಬಿಟ್ಟಾಳ. ಹೋದ್ಲ ಏನ್ ಮಾಡಿದ್ಲ ನೋಡೋಣ ತಡಿ, ನಿಧಾನಕ್ಕೆ ಹೋಗೋಣ. ಅಷ್ಟ್ರೊಳಗೆ ಈಕೆ ಒಳಗೆ ಹೊಕ್ಕಾಳ, ನಾ ಮುಂದೆ ಮನೆಗೆ ಹೋಗಿ ಇಸ್ಕೊಂಡು ಹೋದ್ರಾತು. ಮತ್ತೆ ಹೊಂಟ್ಲಿಕ್ಕಿ ತಮ್ಮ ಮನೆಗೆ ಹೋಗೋದ್ ಬಿಟ್ಟು ಗಿರ್ಜಕ್ಕರ್ ಮನೆ ಕಡೆ ಹೊಂಟ್ಲಲ್ಲ. ಅಯ್ಯೋ, ಎಲ್ಲರೂ ಯಾಕರ ಹೋಗೋಲ್ದಾಕ, ನಾನಂತ ಒಳಗೆ ಹೋಗ್ಕನಿ. ಗಿರ್ಜಕ್ಕ, ಗಿರ್ಜಕ್ಕ, ಯಾಕಲ್ಲೇ ಮಲ್ಲಿ ಇಂಥ ಮಳೆಯಾಗ ಬಂದಿದ್ದಿ? ಆಕಿ ಒಂದ್ 4 ದಿನ ಆತು ಊರಿಗೆ ಹೋಗಿ. ಯಾಕ, ಏನಾರು ಕೆಲಸ ಇತ್ತನ? ಹೌದನ್ರಿ, ಏನ್ ಇದ್ದಿದ್ದಿಲ್ಲ ಬಿಡ್ರಿ. ಒಂದೆರಡು ಪುಟಾಣಿ ಬ್ಯಾಳಿ ಮತ್ತ ಸ್ವಲ್ಪ ಒಣಕೊಬ್ಬರಿ ಇದ್ರ ಬೇಕಾಗಿತ್ತ. ಸಂತ್ಯಾಗ ತಂದಿದ್ದು ಖಾಲಿ ಆಗಿತ್ತು. ಮತ್ತ ನಾಳೆ ಬುಧವಾರ ಸಂತೆ ಐತಲ್ಲ, ತರಿಸಿ ಕೊಡ್ತಾನೆ ಅಂತ. ಒಂದೆರಡು ಪುಟಾಣಿ ಬ್ಯಾಳಿ ಒಂದ್ ಸ್ವಲ್ಪ ಒಣಕೊಬ್ಬರಿ ಕೊಡ್ರಿ.
ಅಯ್ಯ, ನೀನು ಬಾರಿ ಅದು ಬಿಡಲಿ. ಹೋದ ವಾರ ಬಂದು ಬಿಸಿಲು ಭಾಳ ಐತ್ರಿ ಅತ್ತೀರ, ಮಜ್ಜಿಗೆ ಸಾರು ಮಾಡಕತ್ತೀನಿ, ಒಂದೆರಡು ಬೆಳ್ಳುಳ್ಳಿ ಹಸಿಕಾಯಿ ಇದ್ರ ಕೊಡ್ರಿ, ಬುಧವಾರ ಸಂತೆ ಆಗಿಂದ ತಂದು ಕೊಡ್ತಾನೆ ಅಂತ ಹೇಳಿದ್ದಿ. ಬುಧವಾರ ಸಂತಿನೂ ಹೋತು, ನನಗೆ ಹಸಿಕಾಯಿ ಬೆಳ್ಳುಳ್ಳಿ ಇನ್ನೂ ಬಂದಿಲ್ಲ. ಮತ್ತೆ ಈ ವಾರ ಬಡಗುಡ್ದ ಅದೇನು ಪುಟಾಣಿ ಬ್ಯಾಳಿ ಒಣ ಕೊಬ್ಬರಿ ಅಂತ ಹೇಳಿ ಬಂದಿದ್ದಿ. ನಾವೇನು ಹಿತ್ತಲಾಗ ಕಡ್ಲಿಗಡ ಹಚ್ಚಿವನ? ಅಲ್ಲ, ನೀನು ಹಿಂಗ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಒಂದೊಂದು ಸಾಮಾನು ಇಸ್ಕೊಂಡು ನೀನು ಬಾಳೆ ಮಾಡ್ಕೊಂತ ಹೋಗ್ಬಿಡು. ನಿಂದು ಗಂಟು ಹಂಗ ಕೂಡಿಟ್ಕೊಂತ ಹೋಗ್ಬಿಡು. ನಾವು ನಿನಗ ಹಿಂಗ ಮಾಸಿದಾನ ಮಾಡ್ಕೊಂತ ಖರ್ಚು ಮಾಡ್ಕೊಂತ ಕುಂತ ಬಿಡ್ತೇವಿ. ಬಂದಾಳಿಲಿ ಪುಟಾಣಿ ಬ್ಯಾಳಿ ಒಣ ಕೊಬ್ಬರಿ ಅಂತ ಹಿತ್ತಲಾಗ ತೆಂಗಿನ ಗಿಡ ಹಚ್ಚೇನೇನ ನಾನು? ಹೋಗ್ ಹೋಗು, ಇದ್ದಿದ್ದು ಹಾಕಿ ಮಾಡ್ಕೊಂಡು ತಿನ್ ಹೋಗು.
ಅಯ್ಯೋ, ಇದ್ರ ಬಾಯಿ ಸೀದ್ಲಿ ಇತ್ತಂದ್ರ ಕೊಡ್ತೇನೆ ಅನ್ಬೇಕು, ಇಲ್ಲ ಅಂತಂದ್ರ ಇಲ್ಲ ಅನ್ಬೇಕು. ಅದ ನಮ್ ಗಿರ್ಜಕ್ಕಿದ್ದಿದ್ಲು ಅಂತಂದ್ರ ಹಿಡಿ ಅಂತ ಹೇಳಿ ಕೊಟ್ಟ ಬಿಡಕಿ. ಈ ಮುದುಕಿಗೆ ಬರಬಾರ್ದು ಜಟ್ ಬಂದು ಹೊತ್ಕೊಂಡು ಹೋಗ್ಬೇಕು. ನೋಡು, ಯಾರ್ ಪುಟಾಣಿ ಬ್ಯಾಳಿ ಒಂದಿಟ್ಟು ಒಣ ಕೊಬ್ಬರಿ ಕೊಟ್ಟಿದ್ರ ಏನ್ ಗಂಟು ಹೊಕ್ಕೈತನ ಅನ್ನರ್ಗತೆ ಮಾಡ್ತತಿ. ಮತ್ತ ಇಲ್ಲ ಬರುತ್ತ ಹೋದಾರ್ದು ಅದ್ರ ಹಿಂದಿನ ವಾರದ್ದು ಅಂತ ಹೇಳಿ ನೆನಪು ಮಾಡ್ಕೊಂತ ಕುಂತತಿ. ಇದ್ರ ಮನೆ ಒಳ್ಳೆ ಬಂದಿದ್ನ ಇವ ನಾನು. ನಾ ಏನೇ ಗಿರ್ಜಕ್ಕದಾಳ ಅಂತ ಹೇಳಿ ಕೇಳಾಕ ಬಂದ್ರ ಇದು ಐತಿ ಇದ್ರ ಬಾಯಿಗೆ ಅದೇನೋ ಗುಡುಗು ಸಿಡ್ಲು ಬರಕತ್ತೀವಲ್ಲ, ಆ ಸಿಡ್ಲರ ಬಡದು ಈ ಮುದುಕಿ ಸಿಡದು ಹೋಗ್ಬಾರ್ದ. ಅಯ್ಯಯ್ಯ ಅತ್ತ್ಯಾರ, ಹಂಗ್ಯಾಕಂತೀರಿ? ನನಗೂ ಗೊತ್ತೈತಿ, ಗಿರ್ಜಕ್ಕ ಮನ್ಯಾಗಿಲ್ಲ, ಅತ್ತಿಯರ್ಗೂ ವಯಸ್ಸಾಗೈತಿ, ಒಬ್ರ ಏನ್ ಮಾಡ್ಕೊಂತಾರ ಏನ, ಮಳಿ ಬ್ಯಾರೆ ಹಿಡ್ದಿದ್ದು ಬಿಟ್ಟೇ ಇಲ್ಲ. ಒಂದೆರಡು ಹೆಂಗಂತಂದ್ರು ಬೆಳ್ಳುಳ್ಳಿ ಚುಮ್ಮರಿ ಮಾಡಾಕತ್ತೇನಿ, ಅವ್ರಿಗೂ ಒಂದೆರಡು ಕೊಟ್ರಾತು ಅಂತ ಅನ್ಕೊಂಡು ಪುಟಾಣಿ ಇದ್ದಿದ್ದಿಲ್ಲ, ಪುಟಾಣಿ ಕೇಳಿ ಹೋದ್ರಾತ ಅಂತ ಹೇಳಿ ಬಂದಿದ್ದೆ. ಹೋಲ್ ಬಿಡ್ರಿ, ಮತ್ತೇನ್ ಮಾಡೋದು, ಪುಟಾಣಿ ಇಲ್ದನ ಚುಮ್ಮರಿ ಹಚ್ತಾನೆ ಅಂತ.
ಅಯ್ಯ, ಹಂಗ ಮೊದ್ಲನಾರ ಹೇಳ್ಬೇಕ ಬೇಡ? ನಾನು ಇಷ್ಟೆಲ್ಲ ನಾಕ ಹೊಕ್ಕಿದ್ದಿದ್ದಿಲ್ಲ, ಕೊಟ್ಟಾಗ್ಲೇ ಹಳೆ ಮಾತಾಕಿತ್ತು. ನೋಡಿಲಿ, ಬೆಳ್ಳುಳ್ಳಿ ಚುಮ್ಮರಿಗೆ ಒಂದೆರಡು ಬಳಕದ ಮೆಣಸಿನ್ಕಾಯಿ ಮುರಿದೋಗಿ, ಈ ಚಳಿಗೆ ಖಾರ ಖಾರ ಇತ್ತಂತಂದ್ರೆ ರುಚಿ ಅನಿಸ್ತತಿ. ಮಾಡ್ಕೊಂಡು ಜಲ್ದಿನ ತಗೊಂಡ್ಬಂದ್ಬಿಡು.
ಇದು ಮುದುಕಿ ಬಾರಿ ಐತಿ ಬಿಡು. ಎರಡು ಪುಟಾಣಿ ಬ್ಯಾಳಿ ಒಂದಿಟ್ಟು ಒಣ ಕೊಬ್ಬರಿ ತೊಗೊಂಡು ಕೊಡತಿರ್ಲಿ. ಮತ್ತು ಈಗೆಗೆ ಬೆಳ್ಳುಳ್ಳಿ ಚುಮ್ಮರಿ ಹಚ್ಕೊಡ್ಬೇಕಂತ, ಅದು ಬಳಕದ ಮೆಣಸಿನಕಾಯಿ ಹಾಕಂತ. ಹೋಗ ಯವ್ವ ಹೋಗು, ನಾವ ಇಬ್ಬರ ಗಂಡ ಹೆಂಡತಿ ಮಾಡ್ಕೊಂಡು ತಿನ್ನೋದು ವಜ್ಜಾಗೈತಿ. ಮತ್ತೆ ಈಗಿದ್ರ ಬಾಯಿಗೆ ಎಲ್ಲಿ ಕೊಡಾಕ ಹೋಲಿ? ಏನಿಲ್ಲ, ಕೊಡಾಕ ಹೋಗಂಗಿಲ್ಲ ನಾನು. ಕೇಳಲಿಕ್ಕೆ ಕೇಳಿದ್ರೆ ಅಯ್ಯಯ್ಯ ಹಿಡ್ಕೊಂಬರೋದ್ರಾಗ ಗಾಳಿ ಮಳೆಗೆ ಹಾರಿ ಹೋಗಿ ತೆಗೆದು ಬಿಟ್ಟು ಅಂತ ಹೇಳ್ಬಿಡ್ತಾನೆ. ಮುಗ್ದ ಹೊಕ್ಕತಿ.
ಮಸ್ತ್ ಆಗ್ಯಾವ ನೋಡು ಬೆಳ್ಳುಳ್ಳಿ ಚುಮರಿ ಮಿರ್ಚಿ, ಹಂಗ ಬಾಯಾಗ ಇಟ್ಕೊಂಡ್ರೆ ಬೆಳ್ಳ ಕಡ್ಕೊಳಂಗಾಗ್ಯಾವ.
ಹ್ಞೂ, ಮಸ್ತ್ ಆಗದ ಏನ್ ಮಾಡ್ಯಾವು. ನಮ್ಮ ಮನ್ಯಾನ್ ಚುಮ್ಮರಿಗೆ ಶಾರಕ್ಕರ್ ಮನೆಯಂದು ಕರ್ಬೇವು ಬೆಳ್ಳುಳ್ಳಿ, ಗಿರ್ಜಕ್ಕರ್ ಮನ್ಯಾಗಿಂದು ಪುಟಾಣಿ ಕೊಬ್ಬರಿ, ಫಾತಿಮಕ್ಕರ್ ಮನ್ಯಾಗಿಂದು ಶೇಂಗಾ ಹಾಕಿ ಮಾಡಿದ್ರ ಮಸ್ತ್ ಆಗದನ ಇನ್ನೇನಾಗ್ತಾವು. ತಿನ್ರಿ, ಜಲ್ದಿನ ತಿನ್ರಿ.
ಮಲ್ಲಕ್ಕ.
ಅಯ್ಯಯ್ಯಪ್ಪ, ಪುಕ್ಸಟ್ಟಿ ಚುಮ್ಮರಿ ಹೊಟ್ಟೆಂಬ ತಿಂದೆ ಅನ್ಗುಡ್ದ ಇವ್ಯಾವ ಬಂದು ಒಕ್ಕಸ್ಕೊಂಡ್ರೇನ. ರೀ ರೀ ರೀ, ಅಲ್ಲಿ ಅಡಿಗೆ ಮನ್ಯಾಗ ಹೋಗಿ ಸುಮ್ಮನೆ ಕುಂತು ನೀವು ಚುಮ್ಮರಿ ತಿನ್ರಿ. ಯಾರು ಬಂದಾರ ನಾ ನೋಡ್ತಾನೆ. ಮತ್ತ ಇನ್ನವಕ್ಕೂ ಕೊಡ್ಬೇಕಾದಿತ್ತು.